Hi friends, welcome to our YouTube channel. ಎಲ್ಲರೂ ಹೇಗಿದ್ದೀರಾ? ಅಯ್ಯೋ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ನಾನು ಇವಾಗ QA part 2 ಮಾಡ್ತಾಯಿದ್ದೀನಿ. ಕೆಲವೊಂದಿಷ್ಟು ಕ್ವಶನ್ಸ್ ನಾನು ಪಾರ್ಟ್ 1ನಲ್ಲಿ ಕೊಟ್ಟಿದ್ದೆ, ಕೆಲವೊಂದಿಷ್ಟು ನಾನು ಕೊಟ್ಟಿರಲಿಲ್ಲ. ಸೊ ನೆಕ್ಸ್ಟ್ ವೀಡಿಯೋ ನಾನು ಯಾವಾಗಾದರೂ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆ ವಿಡಿಯೋ ನಾನು ಇವಾಗ ಮಾಡ್ತಾಯಿದ್ದೀನಿ. ಸೊ ವೀಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನನ್ನ ವಿಡಿಯೋ ಡೈಲಿ ನೋಡ್ತಿದ್ರು ಕೂಡ ಸಬ್ಸ್ಕ್ರೈಬ್ ಆಗದೆ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ಮಸ್ತ್ ಇಂಪಾರ್ಟೆಂಟ್ ಅಂತ ಹೇಳ್ತಾ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಐಕಾನ್ ಬಟನನ್ನು ಕ್ಲಿಕ್ ಮಾಡಿಕೊಂಡ್ರೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ, ಆಗ ತಕ್ಷಣ ನೀವೇ ನೋಡ್ಬೋದು. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಮಾಮೂಲಿ ನನ್ನ ಬಗ್ಗೆ ಡೌಟ್ ಇರೋರು, ನನ್ನ ಬಗ್ಗೆ ತಿಳ್ಕೊಬೇಕು ಅಂತ ಇರೋರಿಗೆ ಖಂಡಿತವಾಗಲೂ ಈ ವಿಡಿಯೋದಲ್ಲಿ ಆನ್ಸರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ನಾನು ಜಾಸ್ತಿ ಎಳಿತಾ ಹೋಗಲ್ಲ ವಿಡಿಯೋಗಳನ್ನ, ಶಾರ್ಟ್ ಶಾರ್ಟಾಗಿ ಹೇಳ್ಕೊಂಡು ಹೋಗ್ಬಿಡ್ತೀನಿ. ಲಾಸ್ಟು ಪಾರ್ಟ್ 1ಲ್ಲೂ ಕೂಡ ನಾನು ಇದಕ್ಕೆ ಆನ್ಸರ್ ಮಾಡಿದೆ. ಬಟ್ ಇನ್ನೂ ಒಂದ್ಸಲ ಕೇಳಿದರು, ನಿಮ್ಮದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಅಂತ. ಖಂಡಿತವಾಗ್ಲೂ ನಂದು love marriage, 6 or 7 years love marriage ಅಂತಲೇ ಹೇಳ್ಬೋದು ನಂದು ಶಿವುದು. ಆಮೇಲೆ ನೆಕ್ಸ್ಟ್ ಬಂದು ಶಿವರ್ಗೆ ಏಜ್ ಎಷ್ಟು ಅಂತ ಕೇಳಿದ್ರಿ. ಸೊ ಅವ್ರಿಗೆ ಇವಾಗ 24, ನನಗೆ 21. ನನಗೆ ಇವಾಗ ಬಂತು ಅಂದರೆ 22 ಆಗುತ್ತೆ. ಸೊ ನೆಕ್ಸ್ಟು ಇನ್ನೇನಪ್ಪ ಕೇಳಿದಂದರೆ qualification shivu ಅವ್ರದ್ದು ಮತ್ತು ನಂದು qualification ಬಂದು ಪ್ಯಾರಾಮೆಡಿಕಲ್. ನಾನು SSLC ಮುಗೀತಿದ್ದಾಗೆ ನಾನು ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಮಾಡಲಿಲ್ಲ, ಡೈರೆಕ್ಟ್ ಪ್ಯಾರಾಮೆಡಿಕಲ್ಗೆ ಹೋದೆ. SSLC base ಮೇಲೇ ನಾನು ಪ್ಯಾರಾಮೆಡಿಕಲ್ ಮಾಡಿದ್ದು. shivu ಅವ್ರದ್ದು ಬಂದು ITI completed, ಅವ್ರದ್ದು ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಕೂಡ ಆಗಿದೆ. ಸೊ ಡಿಗ್ರಿ ಆಗಿದೆ ಅಲ್ವೋ ಗೊತ್ತಿಲ್ಲ, ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಆದಮೇಲೆ ITI completed ಅಂತಲೂ ಗೊತ್ತು. ಅದಷ್ಟು ಅವರ qualification, ಅವರ ಏಜ್ ಹೇಳಿದ್ದೀನಿ. ಅವರ ವರ್ಕ್ ಏನು ಅಂತಲೂ ಕೇಳಿದ್ರಿ. shivu ಅವ್ರ ವರ್ಕ್ ಬಂದು ಇವಾಗ ಪ್ರೆಸೆಂಟು ಪ್ರಮೋಟರಾಗಿ ವರ್ಕ್ ಮಾಡ್ತಾ ಇದ್ದಾರೆ. ನನ್ನ ವರ್ಕು ನಿಮಗೆ ಖಂಡಿತವಾಗ್ಲೂ ಗೊತ್ತಿರುತ್ತೆ. ನಾನು ಏನು qualification ಮಾಡಿದ್ದೀನಿ ಅದ್ರ ಬೇಸ್ ಮೇಲೆ ನಾನು ವರ್ಕ್ ಮಾಡ್ತಾಯಿಲ್ಲ ಇವಾಗ. ಸೊ ನಾನು ಅಕ್ಕನ ಹತ್ರನೇ ಇವಾಗ ಹೆಲ್ಪ್ ಮಾಡಿಕೊಂಡು ಆ್ಯಂಡ್ ನಾನು ವರ್ಕ್ ಕಲಿತಾ ಇದ್ದೀನಿ, ಹಾಗಾಗಿ ಅದನ್ನು ಡ್ರಾಪ್ ಮಾಡಿದ್ದೀನಿ. ನೆಕ್ಸ್ಟು ಬಂದು ಇದು ಯಾವಾಗಲೂ ಕೇಳ್ತೇನೆ, ಲಾಸ್ಟ್ ವೀಡಿಯೋದಲ್ಲೇ ಕೇಳಿದ್ರಿ. ಆ್ಯಂಡ್ ಇವಾಗ ಒಂದು 3-4 ಡೇಸ್ ವ್ಲಾಗಲ್ಲೂ ಕೂಡ ಕೇಳಿದಿರಾ, ನೀವು ಪ್ರೆಗ್ನೆಂಟ್ ಇದ್ದೀರಾ ಅಂತ. ಇಲ್ಲ, ನಾನು ಇನ್ನೂ ಪ್ರೆಗ್ನೆಂಟ್ ಇಲ್ಲ. ಸೊ ಏನಾದರೂ ಪ್ರೆಗ್ನೆಂಟ್ ಆಯಿತು ಅಂದರೆ ನಿಮ್ಗಳ ಜೊತೆ ನಾನು ಶೇರ್ ಮಾಡೇ ಮಾಡ್ತೀನಿ. ಹಾಗೆ ಇನ್ನೊಬ್ಬರು ಕೇಳಿದ್ದೀರಾ, ನೀವು ಮದುವೆ ಆಗಿ ಎಷ್ಟು ವರ್ಷ ಆಯಿತು ಅಂತ. ನಾನು ಮದುವೆ ಆಗಿ ಇನ್ನೂ ವರ್ಷಗಳ ಗಟ್ಟಲೆ ಆಗಿಲ್ಲ. ನಾನು ಮದುವೆ ಆಗಿ ಇವಾಗ ಒಂದು 7 or 8 months ಆಗ್ತಿದೆ ಅಷ್ಟೇ. ಇನ್ನೂ 5 ಮಂತ್ಸ್ ಬಂತು ಅಂತಂದರೆ 1 ಇಯರ್ ಆಗುತ್ತೆ. ಇನ್ನೂ ಕೂಡ 1 ಇಯರ್ ಆಗಿಲ್ಲ. ಆ್ಯನಿವರ್ಸರಿ ಬರ್ತಿದ್ದಾಗೆ ನನ್ನ ವ್ಲಾಗನ್ನು ಇದೇ ರೀತಿ ನೋಡ್ತಾರೆ, ಆ್ಯನಿವರ್ಸರಿ ಸೆಲೆಬ್ರೇಟ್ ಕೂಡ ಮಾಡ್ಕೊಳ್ತೀವಿ. ಆಗ ನಿಮ್ಗಳ ಜೊತೆಲೂ ಕೂಡ ಶೇರ್ ಮಾಡ್ಕೊಳ್ತೀನಿ. ಆಗ ಇನ್ನು ಕೆಲವ್ರು ಕೇಳಿದ್ದೀರಾ, ಏನಪ್ಪ, ನೀವು ಮತ್ತು ನಿಮ್ಮ ಹಸ್ಬೆಂಡ್ ಒಂದೇ ಊರಾ ಅಂತ. ಖಂಡಿತವಾಗ್ಲೂ ಒಂದೇ ಊರಲ್ಲ. ಸೊ ನಾವು ಒಂದೇ ಊರು ಅಂತ ಒಂದೇ ಊರಲ್ಲ, ಅಕ್ಕಪಕ್ಕ ಊರು. ಬಟ್ ನಾವು ಲವ್ ಮಾಡಿ ಸುಮಾರು ವರ್ಷಗಳಾದಮೇಲೆ ನಾವಿಬ್ಬರು ಅಕ್ಕಪಕ್ಕ ಊರೇ ಅಂತ ಗೊತ್ತಾಗಿದ್ದು. ಸೊ ಅಲ್ಲಿವರೆಗೂ ಗೊತ್ತಿರಲಿಲ್ಲ ಮಂಡ್ಯ. ಹಾಗೆ ನಾನು ಇದನ್ನು ಕೆಲವ್ರಿಗೆ ಆನ್ಸರ್ ಕೂಡ ಮಾಡಿದ್ದೆ ಪಾರ್ಟ್ 1ಲ್ಲೇ QA ಮಾಡಿದಾಗ. ಸೊ ನಿಮ್ಮ ಅತ್ತೆ ಮನೇಲಿ ಜಾಸ್ತಿ ನೀವು ವೀಡಿಯೋ ಮಾಡಲ್ವಾ ಆ್ಯಂಡ್ ಅವ್ರಿಗೆ ಇಷ್ಟ ಆಗಲ್ವಾ, ಇದನ್ನು ನಾನು ತುಂಬ ಟೈಮ್ ಕೇಳಿದ್ದಾರೆ. ಇವಾಗ ಲಾಸ್ಟು ವ್ಲಾಗಲ್ಲೂ ಕೂಡ ಕೇಳಿದ್ದಾರೆ, ನಿಮ್ಮ ಅತ್ತೆ ನಿಮ್ಮ ಮಾವನ್ ತೋರಿಸಿ ಅಂತ. ನಾನು ಏನು ಹೇಳಬೇಕು ಅಂತ ಗೊತ್ತಾಗಲ್ಲ ಇದಕ್ಕೆ. ಖಂಡಿತವಾಗ್ಲೂ ನಾನು ವ್ಲಾಗ್ ಮಾಡೋದು ಪ್ರತಿಯೊಬ್ಬರಿಗೂ ಇಷ್ಟ ಇದೆ ಆ್ಯಂಡ್ ಪ್ರತಿಯೊಬ್ಬರು ಕೂಡ ಸಪೋರ್ಟ್ ಮಾಡ್ತಾರೆ. ನಾನು ಏನಾದ್ರು ವೀಡಿಯೋ ಮಾಡ್ತೀನಿ ಅಂತಂದರೆ ಅಲ್ಲಿ ಅದಕ್ಕೆ ಹೆಲ್ಪ್ ಮಾಡೋಕ್ಕೆ ಬರ್ತಾರೆ. ಇಷ್ಟ ಇಲ್ಲ ಅಂತ ಏನಿಲ್ಲ ನನಗೆ. ಅಲ್ಲಿ ನಾನು ಇವಾಗ ಮಂಡ್ಯ ಬರ್ತಿರೋದ್ರಿಂದ ವರ್ಕ್ಗೆ, ಸೊ ನಾನು ಅಲ್ಲಿ ವೀಡಿಯೋ ಕ್ಯಾಪ್ಚರ್ ಮಾಡ್ತಾ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಾಯಿಲ್ಲ. ಆ ರೀಸನಿಂದ ನಾನಲ್ಲಿ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸ್ಕಿಪ್ ಮಾಡ್ತೀನಿ ಹೊರತು ಅವ್ರಿಗೆ ಇಷ್ಟ ಇಲ್ಲ ಅಂತಲ್ಲ. ಆಮೇಲೆ ಅವ್ರನ್ನ ವ್ಲಾಗಲ್ಲಿ ಯಾಕೆ ಜಾಸ್ತಿ ತೋರಿಸಲ್ಲ ಅಂತ ಕೇಳ್ತೀರಾ. ಸೊ ನಾನು ಮಾರ್ನಿಂಗ್ ಒಂದು 9:30ಗೆ ಮನೆಯಿಂದ ಬಂದರೆ ಇನ್ನು ನಾನು ಹೋಗೋದೇ shivu ಅವ್ರ ಜೊತೆ 9:30 ಅಲ್ಲಿ 10 o'clock ಆಗುತ್ತೆ. ಅಷ್ಟರಲ್ಲಿ ಅವ್ರು ಆಲ್ರೆಡಿ ಮಲ್ಕೊಂಡು ಬಿಟ್ಟಿರ್ತಾರೆ. ಸೊ ಮಾರ್ನಿಂಗ್ ಬರಬೇಕಾದ್ರೆ ಅವರ ರೊಟೀನಲ್ಲಿ ಅವ್ರು ಬ್ಯುಸಿ ಆಗಿಬಿಟ್ಟಿರ್ತಾರೆ. ಸೊ ಅದೇ ರೀಸನಿಂದ ನಾನು ಅವ್ರಗಳ ಜೊತೆ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಸೊ ಅವಕಾಶ ಏನಾದರೂ ಸಿಕ್ತು, ಇಲ್ಲ ನಾನೇನಾದರೂ ಫ್ರೀ ಆಗಿದ್ದೆ, ಡ್ಯೂಟಿಗೆ ಏನಾದರೂ ರಜೆ ಹಾಕಿದಾಗ ಖಂಡಿತವಾಗ್ಲೂ ನಾನು ಅವ್ರುಗಳನ್ನು ನಮ್ಮ ಅತ್ತೆ ನಮ್ಮ ಮಾವನ್ನು ತೋರಿಸ್ತೀನಿ ಆ್ಯಂಡ್ ಅವ್ರ ಜೊತೆನೂ ಕೂಡ ವಿಡಿಯೋ ಮಾಡ್ತೀನಿ. ಆ್ಯಂಡ್ ನನ್ನ ನಾದ್ನಿದಿರು ಅಂತ ಏನಿದ್ದಾರೆ ಅವ್ರಿಗೂ ಕೂಡ ತುಂಬ ಅಂದರೆ ನಾನು ವ್ಲಾಗ್ ಮಾಡೋದು ತುಂಬ ಇಷ್ಟ ಇದೆ, ಇಷ್ಟ ಇಲ್ಲ ಅಂತ ಏನಿಲ್ಲ. ಅವರು ಕೂಡ ನಂಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಸೊ 4 ಸಿಸ್ಟರ್ಸ್ ಇದ್ದಾರೆ ಅಲ್ವಾ, ಅವರು ಕೂಡ ನನಗೆ ನನ್ನ ವ್ಲಾಗ್ ಯಾರು ನೋಡ್ತಿರ್ತೀರ ಖಂಡಿತವಾಗ್ಲೂ ಅವ್ರು ನಿಮ್ಗಳಿಗೆ ಗೊತ್ತಿರುತ್ತೆ ಅವರೆಲ್ಲ, ಅವರು ಕೂಡ ತುಂಬ ಸಪೋರ್ಟ್ ಮಾಡ್ತಾರೆ ಮಾಡಿ ಅದಕ್ಕೆ ಅಂತೆಲ್ಲ. ಸೊ ಆ ಥರ ಇಷ್ಟ ಇಲ್ಲ ಅಂತ ಏನಿಲ್ಲ, ಪ್ರತಿಯೊಬ್ರಿಗೂ ಇಷ್ಟ ಇದೆ. ನಮ್ಮ ಅಮ್ಮನ ಮನೇಲೂ ಅಷ್ಟೇ ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ಮಾಡು ವೀಡಿಯೋನ ಅಂತ ಅಷ್ಟೇ ನಾನು ಹೇಳೋದು. ಆಮೇಲೆ ಇನ್ನೂ ಕೆಲವ್ರು ಫ್ರೆಂಡ್ಸ್ ನೀವು ಕೇಳಿದ್ರಿ ಅಲ್ವಾ, so YouTube and hand writing work ಮತ್ತು ಪಾರ್ಲರ್ ಈ ಮೂರು ಕೆಲಸನೂ ನಿಮಗೆ ರಿಸ್ಕ್ ಅಂತ ಅನ್ನಿಸ್ತಲ್ವಾ ಅಂದ್ಬಿಟ್ಟು ಕೇಳಿದ್ರಿ ಒಬ್ಬರು. ಸೊ ನನಗೆ ಪರ್ಸ್ನಲಾಗೂ ಕೂಡ ಈ ಮೆಸೇಜಸ್ ಬಂದಿತ್ತು. ಸೊ ನಂಗೆ ಸೀರಿಯಸ್ಲಿ ನನಗೆ ಕಷ್ಟ ಅಂತ ಏನೂ ಅನ್ನಿಸ್ತಾ ಇಲ್ಲ. ಸೊ ನಾನು ಇದನ್ನ ವೀಡಿಯೋನ ನಾನು ಕ್ಯಾಪ್ಚರ್ ಮಾಡ್ಕೊಂಡಿರ್ತೀನಿ. ಸೊ ಅದನ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ಒಂದೊಂದ್ಸಲ ಡಿಲೇ ಆಗುತ್ತೆ. ಒಂದು ಇವತ್ತು ವೀಡಿಯೋ ಮಾಡಿದ್ದೀನಿ ಅಂತಂದರೆ ಅದನ್ನ ಎಡಿಟ್ ಮಾಡೋದೇ ಒಂದೊಂದ್ಸಲ ಏನಾದ್ರು ಬ್ಯುಸಿ ಇದ್ದಾಗ 2 ಡೇಸ್ ಆಗೋಗುತ್ತೆ. ಸೊ ಒಂದೊಂದ್ಸಲಿ ಒಂದೊಂದು ಡೇ ಸ್ಕಿಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮನೆ ಕೆಲಸ ಅಂತ ಬಂತು ಅಂತಂದರೆ ಅಮ್ಮನೇ ಹೆಲ್ಪ್ ಮಾಡೋದ್ರಿಂದ, ನಮ್ಮ ಅಮ್ಮ ಅಂದರೆ ಅತ್ತೆಯವರು ಕೂಡ ಹೆಲ್ಪ್ ಮಾಡೋದ್ರಿಂದ ಅಷ್ಟೊಂದು ರಿಸ್ಕ್ ಅಂತ ಏನೂ ಅನ್ಸಲ್ಲ. ಮನೆ ಮೇಂಟೆನೆನ್ಸ್ ಮಾಡಿಬಿಟ್ಟು ಆ್ಯಂಡ್ ನನಗೆ ತಿಂಡಿ ಏನಿದೆ ತಿಂಡಿ ಪ್ರಿಪೇರ್ ಮಾಡಿಬಿಟ್ಟು ಮಧ್ಯಾಹ್ನಕ್ಕೆ ಊಟ ರೆಡಿ ಮಾಡಿಬಿಟ್ಟು ಆ್ಯಂಡ್ ಸಣ್ಣ ಪುಟ್ಟ ಕೆಲಸ ಪಾತ್ರೆ ತೊಳೆಯೋದು ಆ್ಯಂಡ್ ಕಸ ಗುಡ್ಸೋದು ಮಾಡಿಬಿಟ್ಟು ಬಂದರೆ ಸಾಕಾಗುತ್ತೆ. ಇನ್ನು ವಾರದ ಟೈಮಲ್ಲೂ ಕೂಡ ಅಮ್ಮನೇ ಹೆಲ್ಪ್ ಮಾಡಿಕೊಡ್ತಾರೆ, ವಾರದ ಮನೆ ಒರೆಸೋದು ಇದನ್ನೆಲ್ಲ ಹೆಲ್ಪ್ ಮಾಡಿಕೊಡ್ತಾರೆ. ಹಂಗಾಗಿ ನಂಗೆ ರಿಸ್ಕ್ ಅಂತ ಅನಿಸಲ್ಲ. ಇನ್ನು ಪಾರ್ಲರ್ಗೆ ಬರ್ತಿರೋದ್ರಿಂದ, ಪಾರ್ಲರ್ ಏನಂತಂದರೆ ನಮ್ಮ ಓನ್ ಪಾರ್ಲರ್ ಆಗಿರೋದ್ರಿಂದ ಕಸ್ಟಮರ್ಸ್ ಇಲ್ಲ ಅಂತಂದಾಗ ನಾನು ಇದನ್ನು ಹ್ಯಾಂಡ್ ರೈಟಿಂಗ್ ವರ್ಕ್ ಏನಿದೆ ಅದನ್ನು ಬರೆಯೋಕ್ಕೆ ನನಗೆ ಈಸಿ ಆಗ್ತಿದೆ. ಸೊ ನಾನೇನಾದರೂ ಬೇರೆ ಕಡೆ ಏನಾದರೂ ಕೆಲಸಕ್ಕೆ ಹೋಗಿತ್ತು ಅಂತಂದಿದ್ರೆ ಸೊ ಹ್ಯಾಂಡ್ ರೈಟಿಂಗ್ ವರ್ಕ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಬೇರೆ ಕಡೆ ಕೆಲಸಕ್ಕೆ ಹೋದಾಗ ನಾವು ಅದೊಂದೇ ಕೆಲಸ ಮಾಡಬೇಕಾಗತ್ತೆ. ಸೊ ಕಸ್ಟಮರ್ ಇರಲಿ ಇಲ್ಲದೆ ಇರಲಿ ನಾವು ಬೇರೆ ಕೆಲಸ ಮಾಡೋಕ್ಕಲ್ಲಿ ಪರ್ಮಿಷನ್ ಇರಲ್ಲ. ಸೊ ಇದು ನಮ್ಮ ಓನ್ ಪಾರ್ಲರ್ ಆಗಿರೋದ್ರಿಂದ ನಾನು ಇದನ್ನು ಕೂಡ ಮಾಡ್ತಾಯಿದ್ದೀನಿ ಅಷ್ಟೇ. ನನಗೆ ಕೆಲವೊಂದು ಸಲ ಅನಿಸುತ್ತೆ ಅವಾಗ ವಿಡಿಯೋ ಇಲ್ಲಾಂದರೆ ಏನು <clears throat> ಯಾವ್ದಾದ್ರು ಒಂದು ಸ್ಕಿಪ್ ಆಗಿಬಿಡುತ್ತೆ. ಅದು ಬಿಟ್ಟು ತೀರಾ ಕಷ್ಟ ಅಂತ ಏನಿಲ್ಲ, ಆರಾಮಾಗಿ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗ್ಬೋದು. ಇನ್ನೂ ಒಂದು ಪ್ರಶ್ನೆ ಒಬ್ಬರು ಕೇಳಿದ್ದು, ಇವಾಗ ಬಿಗಿನಿಂಗ್ ಯೂಟ್ಯೂಬರ್ಸು, ನಾನಿವಾಗ ಬಿಗಿನಿಂಗ್ ಯೂಟ್ಯೂಬರೇ ಆಗಿರೋದ್ರಿಂದ ಸೊ ನಿಮಗೆ ಯೂಟ್ಯೂಬಲ್ಲಿ ಪರವಾಗಿಲ್ವಾ, ಸಬ್ಸ್ಕ್ರೈಬ್ ಆಗ್ತಾ ಇದ್ದಾರಾ, ವ್ಯೂಸ್ ಬರ್ತಾ ಇದೆಯಾ ಏನು ಅಂತ ಕೇಳಿದ್ರು. ಇವಾಗ ನನ್ನ ಪ್ರೊಫೈಲ್ ನೋಡಿರೋರು ಖಂಡಿತ ಗೊತ್ತಾಗುತ್ತೆ, ಸಡನ್ಲಿ ಯಾವುದೇ ಕಾರಣಕ್ಕೂ ವ್ಯೂಸ್ ಲೈಕ್ಸ್ ಬರಲ್ಲ ಆ್ಯಂಡ್ ಸಬ್ಸ್ಕ್ರೈಬ್ ಕೂಡ ಆಗಲ್ಲ. ನಾನು ಇವಾಗ ಕ್ರಿಯೇಟ್ ಮಾಡಿ 3.5 ಮಂತ್ಸ್ ಆಗ್ತಿದೆ ಅಂತ ಅನಿಸುತ್ತೆ. ಅಷ್ಟರಲ್ಲಿ ನನಗೆ ಈಗ 500 ಎಬೋ ಸಬ್ಸ್ಕ್ರೈಬ್ ಆಗಿದೆ. ಆ್ಯಂಡ್ ವ್ಯೂಸ್ ಬಂದು ಒಂದು 2-3 ಏನೋ 10Kವರೆಗೂ ಕೂಡ ವ್ಯೂಸ್ ಹೋಗಿದೆ, ಒಂದು 15Kವರೆಗೂ ವ್ಯೂಸ್ ಹೋಗಿದೆ. ಸೊ ಒಂದು 3 ವೀಡಿಯೋ ಏನೋ ಮಾಮೂಲಿ ವೈರಲ್ ಆಗಿದೆ. ಇನ್ನು ಮಿಕ್ಕಿದ್ದೆಲ್ಲ ಒಂದು 500 ವ್ಯೂಸು, ಒಂದು 100 ಮೇಲೆ ವ್ಯೂಸು ಆ್ಯಂಡ್ 50 ಮೇಲೆ ವ್ಯೂಸ್ ಇರೋದು ಕೂಡ ಇದೆ. ಸೊ ವ್ಯೂಸ್ ಬರಲಿ ಬಿಡಲಿ, ಸಬ್ಸ್ಕ್ರೈಬ್ ಆಗಲಿ ಬಿಡಲಿ, ನಿಮ್ಮ ಸತತ ಪ್ರಯತ್ನ ನೀವು ಮಾಡ್ತಾನೆ ಇರಬೇಕು. ಇದು ಬಿಗಿನಿಂಗ್ ಯೂಟ್ಯೂಬರ್ಸ್ ಯಾರು ಆಗಬೇಕು ಅಂದ್ಕೊಂಡಿದ್ದೀರಾ ಅವ್ರಿಗೆ ಹೇಳ್ತಾ ಇರೋದು. ಸೊ ನೀವು ಇಲ್ಲಿ ಬಂದ ತಕ್ಷಣ ಸಡನ್ಲಿ ಲಕ್ ಇತ್ತು ಅಂತಂದರೆ ನೀವು ಒಂದೇ ವಿಡಿಯೋದಲ್ಲಿ ವೈರಲ್ ಆಗ್ಬೋದು, ವಾಚಿಂಗ್ ಟೈಮ್ ಕವರ್ ಮಾಡ್ಕೋಬೋದು, ಸಬ್ಸ್ಕ್ರೈಬು ಕೂಡ ಮಾಡ್ಕೋಬೋದು. ಇಲ್ಲ ಅಂತಂದರೆ ನೀವು ಸತತ ಪ್ರಯತ್ನ ಮಾಡ್ತಾನೆ ಇರಬೇಕಾಗತ್ತೆ. ಸೊ ನಿಮಗೆ ವ್ಯೂಸ್ ಬರ್ತಾಯಿಲ್ಲ, ಸಬ್ಸ್ಕ್ರೈಬ್ ಬರ್ತಾಯಿಲ್ಲ ಅಂದ್ಬಿಟ್ಟು ಸ್ಟಾಪ್ ಮಾಡ್ತಂದರೆ ಯೂಟ್ಯೂಬಲ್ಲಿ ಯಾವುದೇ ಕಾರಣಕ್ಕೂ ಸಕ್ಸಸ್ ಆಗೋಕ್ಕಾಗಲ್ಲ. ತಾಳ್ಮೆ is ಮಸ್ತ್ ಇಂಪಾರ್ಟೆಂಟ್ ಅಂತಲೇ ಹೇಳ್ತೀನಿ ಬಿಗಿನಿಂಗ್ ಯೂಟ್ಯೂಬರ್ಸ್ಗೆ. ನಾನು ಕೂಡ ಬಿಗಿನಿಂಗ್ ಯೂಟ್ಯೂಬರ್ ಆಗಿರೋದ್ರಿಂದ ಅದನ್ನು ನಾನು ಅಪ್ಲೈ ಮಾಡಿಕೊಂಡು ನನಗೆ ಲೈಕ್, ವ್ಯೂಸ್, ಸಬ್ಸ್ಕ್ರೈಬ್ ಬರಲಿ ಬಿಡಲಿ, ನನ್ನ ಪ್ರಯತ್ನ ನಾನು ಮಾಡ್ಕೊಳ್ತಾ ಹೋಗ್ತಾ ಇದ್ದೀನಿ. ನಾನು ಯಾರಿಗೆ ಇಷ್ಟ ಆಗ್ತೀನಿ ಅವ್ರು ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಮಾಡ್ಕೊಳ್ತಾರೆ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ನಾವು ಆದಷ್ಟು ನ್ಯಾಚುರಲಾಗೇ ಇರಬೇಕು. ಸೊ ಇವಾಗ ನಾನು ಇವಾಗ ಮನೆಯವ್ರ ಮುಂದೆ ಯಾವ ರೀತಿ ಮಾತಾಡ್ತೀನಿ, ಸೊ ವಿಡಿಯೋದಲ್ಲೂ ನಾನು ಅದೇ ರೀತಿ ಮಾತಾಡ್ತಿರೋದು. ಜನಗಳು ಜಾಸ್ತಿ ನಮ್ಮ <clears throat> ಏನು ಇಷ್ಟಪಡ್ತಾರೆ ಅಂತಂದರೆ ನಮ್ಮ ನ್ಯಾಚುರಲ್ನೆಸ್ ಇಷ್ಟಪಡ್ತಾರೆ. ಸೊ ನಾವು ಆದಷ್ಟು ನ್ಯಾಚುರಲಾಗೇ ಇರಬೇಕು. ಇಲ್ಲಿ ಇನ್ನೊಂದು ದುಡ್ಡನ್ನು ಸಂಪಾದಿಸ್ತೀನಿ ಅಂತ ಬರಬಾರ್ದು. ಸೊ ಜನರನ್ನು ಸಂಪಾದಿಸಬೇಕು, ಅದೇ ಮಸ್ತ್ ಇಂಪಾರ್ಟೆಂಟು ಯೂಟ್ಯೂಬಲ್ಲಿ ಅಂತಲೇ ಹೇಳ್ಬೋದು. ನಾವು ಜನಗಳಿಗೆ ಏನಾದರೂ ಇಷ್ಟ ಆಗ್ತಾ ಹೋಯ್ತು ಅಂತಂದಾಗ ನಾವು ತಾನಾಗೆ ಬೆಳೀತಾ ಹೋಗ್ತೀವಿ. ಸೊ ಇವಾಗ ಸಬ್ಸ್ಕ್ರೈಬು ಆ್ಯಂಡ್ ವಾಚಿಂಗ್ ಟೈಮ್ ಎಲ್ಲ ಕವರ್ ಆಯಿತು ಅಂತಂದರೆ ಸೀರಿಯಸ್ಲಿ ನಿಮ್ಮ ಲಕ್ಕ ಚೇಂಜ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದು ಆಮೇಲೆ ಇನ್ನೂ ಒಬ್ಬರು ಕೇಳಿದ್ದೀರಾ, ನೀವು ವೀಡಿಯೋನ ಲೆಂತ್ ಜಾಸ್ತಿ ಮಾಡಿ ಅಂತ. So half an hour and 30 minutes length ಮಾಡಿ ಅಂತ ಕೇಳಿದ್ದೀರಾ. ನಾನು ಇವಾಗ ವರ್ಕಿಗೂ ಬರ್ತಾ ಇದ್ದೀನಲ್ವ, ಆ ರೀಸನಿಂದ ಸೊ ನಾನು ಜಾಸ್ತಿ ಇದರಲ್ಲೇ ಮಾಡೋಕ್ಕಾಗ್ತಾಯಿಲ್ಲ. ಹಂಗಾಗಿ ನಂದು ಲೆಂತ್ ಯಾವಾಗಲೂ ಕಡಿಮೆನೇ ಇರುತ್ತೆ. ಹಬ್ಬ ಅಂದರೆ ಒಂದು 15 ಮಿನಿಟ್ಸೇ ಜಾಸ್ತಿ ಅಂತಲೇ ಹೇಳ್ಬೋದು ನನ್ನ ವ್ಲಾಗ್ಗಳಲ್ಲಿ. ಕೆಲವೊಂದು ನನಗೆ ಏನಾದರೂ ಹಬ್ಬಗಳು ಅದು ಇದು ಬಂತು ಅಂದಾಗ 30 ಮಿನಿಟ್ಸ್ ಇರುತ್ತೆ. ಆ್ಯಂಡ್ 30 ಮಿನಿಟ್ಸೇ ಜಾಸ್ತಿ ಅಂತ ಅಂದ್ಕೊಳ್ತೀನಿ ನಾನು ವೀಡಿಯೋದಲ್ಲಿ. ಒಂದು 2 ವೀಡಿಯೋಸ್ ಏನೋ ನಾನು 30 ಮಿನಿಟ್ಸ್ ಹಾಕಿದ್ದೀನಿ, ಇನ್ನೆಲ್ಲ 15 ಮಿನಿಟ್ಸ್ ಆ್ಯಂಡ್ 8 ಮಿನಿಟ್ಸ್ದು ಇದೆ, 7 ಮಿನಿಟ್ಸ್ದು ಇದೆ. ಸೊ ನನಗೆ ಯಾವಾಗ ಫ್ರೀ ಫ್ರೀ ಆಗ್ತಾ ಇರುತ್ತೆ ಆವಾಗ ಕ್ಯಾಪ್ಚರ್ ಮಾಡ್ಕೊಳ್ತಾ ಇರ್ತೀನಿ, ವೀಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನನ್ನ ವೀಡಿಯೋನ ನೀವೆಲ್ಲರೂ ಇಷ್ಟಪಡ್ತಿದ್ದೀರಾ ಅಂತ ಗೊತ್ತಾದಾಗ ಖಂಡಿತವಾಗ್ಲೂ ನನ್ನ ವೀಡಿಯೋ ನಾನು ಒಂದು 3-4 ಡೇಸ್ ಬಂದಿಲ್ಲ ಅಂತಂದರೆ ಅದನ್ನು ಕೇಳ್ತೀರಾ. ಸೊ ನಾನು ಅದು ಕೇಳಿದಾಗ ನಂಗೆ ಸಡನ್ಲಿ ಅನಿಸುತ್ತೆ, ಓ ನನ್ನ ವೀಡಿಯೋನ ಮಾಡಬೇಕಿತ್ತು ಮಾಡಬೇಕಿತ್ತು ಅಂತ. ಅದೇ ರೀಸನಿಂದ ಕೆಲವ್ರಿಗಾದರೂ ನನ್ನ ವೀಡಿಯೋ ಇಷ್ಟ ಆಗ್ತಿದೆಯಲ್ಲ ಅನ್ನೋ ರೀಸನಿಂದ ನಾನು ವೀಡಿಯೋನ ಸ್ಕಿಪ್ ಮಾಡಿದೆ. ನನ್ನ ಆ ಫ್ರೀ ಟೈಮ್ ಅನ್ನೋದು ಏನಿರುತ್ತೆ ಆ ಫ್ರೀ ಟೈಮ್ ಮಾಡಿಕೊಂಡು ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತಲೂ ಕೂಡ ಕೇಳ್ಕೊಳ್ತೀನಿ. ಆಮೇಲೆ ಮುದ್ದು ಮುದ್ದಾಗಿ ಕಮೆಂಟ್ ಮಾಡ್ತೀರಾ, thank you, thank you so much. ಕೆಲವೊಂದು ವ್ಲಾಗ್ಗಳಿಗೆ ಕಮೆಂಟ್ ಮಾಡಿರ್ತೀರಾ, ನನ್ನ ವೀಡಿಯೋ ಏನಾದ್ರು ಬಂದಿಲ್ಲ ಅಂತಂದರೆ ಮೇಲ್ ಐಡಿಲಿ ಕಮೆಂಟ್ ಮಾಡ್ತೀರಾ ಆ್ಯಂಡ್ ಇನ್ಸ್ಟಾಗ್ರಾಮಲ್ಲೂ ಕೂಡ ಕಮೆಂಟ್ ಮಾಡ್ತೀರಾ, ಯಾಕೆ ಬರ್ತಾಯಿಲ್ಲ, ಎನಿ ಪ್ರಾಬ್ಲಮ್ಸ್ ಅಂತ ಕೇಳ್ತೀರಾ. ರಿಯಲಿ thank you. ನಾನು 3.5 ಮಂತ್ಸಲ್ಲಿ ಸ್ವಲ್ಪನಾದರೂ ಇಷ್ಟು ಸಂಪಾದನೆ ಮಾಡಿದ್ದೀನಿ ಅಂತ ಅನ್ನಿಸ್ತಾ ಇದೆ. ಸ್ವಲ್ಪ ಜನನಾದರೂ ನಾನು ಸಂಪಾದನೆ ಮಾಡ್ತಾಯಿದ್ದೀನಿ ಅಂತ ಅನ್ನಿಸ್ತಾ ಇದೆ. ರಿಯಲಿ ನನಗೂ ಕೂಡ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಇವಾಗ ಮೊನ್ನೆ ಮೊನ್ನೆ ತಾನೇ 500 ಸಬ್ಸ್ಕ್ರೈಬ್ ಕೂಡ ಆಯಿತು, ಅದು ಕೂಡ ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಆ್ಯಂಡ್ ನಾನು ಯೂಟ್ಯೂಬ್ ಓಪನ್ ಮಾಡಿದ ತಕ್ಷಣ 1-2 ಸಬ್ಸ್ಕ್ರೈಬ್ ಕೂಡ ಇನ್ಕ್ರೀಸ್ ಆಗಿತ್ತು ಅಂದ್ರೂ ತುಂಬ ಅಂದರೆ ತುಂಬ ಖುಷಿ ಪಡ್ತಾ ಇರ್ತೀನಿ. ಸೊ ಇನ್ಕ್ರೀಸ್ ಆಗಿಬಿಟ್ಟಿದೆ, 1-2 ಸಬ್ಸ್ಕ್ರೈಬ್ ಆಗಿಬಿಟ್ಟಿದೆ ಅಂದ್ಬಿಟ್ಟು ಸೊ ಅಷ್ಟು ಖುಷಿ ಆಗುತ್ತೆ. ಯಾಕಂದರೆ ನಾನೊಂದು ನ್ಯಾಚುರಲಾಗೇ ನನ್ನ ಚಾನೆಲ್ ಬೆಳೀತಾ ಇರೋದು. ಸೊ ಹಂಗಾಗಿ ತುಂಬ ಖುಷಿ ಆಗುತ್ತೆ. ಸೊ QA last time ಆಮೇಲೆ ಬಿಟ್ಟಿರೋದಕ್ಕೆ ನಾನು ಇವಾಗ ಆನ್ಸರ್ ಮಾಡಿದ್ದು ಅಷ್ಟೇ. ಸೊ ಇನ್ನೇನಾದರೂ ನನ್ನ ಬಗ್ಗೆ ತಿಳ್ಕೊಳ್ಬೇಕು ಅಂತ ಇತ್ತು ಅಂದರೆ ನನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ನನ್ನ ಬಗ್ಗೆ ನಾನು ತಿಳಿಸಿದ್ದೀನಿ. ಆ್ಯಂಡ್ ಬೇರೆಯವರೆಲ್ಲ ನನ್ನ ವೀಡಿಯೋಸ್ ನೋಡ್ತಿರ್ತೀರಲ್ವ, ಅವ್ರಿಗೇನಾದರೂ ಡೌಟ್ ಇತ್ತು ಅಂತಂದರೆ ನನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೊಳ್ತಾ ಇದ್ದೀನಿ. ಎಂಡ್ ಮಾಡ್ಕೊಳ್ಳೋಕ್ಕೂ ಮೊದಲೇ ಆಗಲೇ ಹೇಳಿದ್ನಲ್ಲ, ಸೊ ನನ್ನ ಬಗ್ಗೆ ಏನಾದರೂ ಇನ್ನೂ ಡೌಟ್ ಇತ್ತು ಅಂದರೆ ಕೇಳಿ, ನಾನು ಆನ್ಸರ್ ಮಾಡೋಕ್ಕೆ ರೆಡಿ ಇದ್ದೀನಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.